ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi.
ಇದು ನೋಡಿ, ನಾವು ಇಲ್ಲಿ ಬಂದಿದ್ದ ಉದ್ದೇಶ
ಸರ್, ಇದು ಕೊಡ್ ಇದು ಕೊಡ್ರಿ ಗಂಡ್ ಮಕ್ಳಿಗೆ.
ಒಂದ್ ಎರಡು ನಿಮಿಷ
ಇದೊಂದ್ ಸ್ವಲ್ಪ ಇಟ್ಕೊ. ಒಂದ್ ಸ್ವಲ್ಪ ಕಡಿ ಕಡಿ ಮಾಡ್ಬೇಕ್ರಿ ಎಲ್ಲ.
ಸರ್. ಇದು ಸರ್, ನಾವು ಇಲ್ಲಿ ಬಂದಿದ್ದ ಉದ್ದೇಶ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗ್ಬೇಕು ಅಂತೇಳಿ ನಾವು ಎಪ್ಪತ್ತು ದಿನ ಆಯ್ತು ನಾವು ಹೋರಾಟ ಕೂತೀವಿ ಇಲ್ಲಿ. ಎಲ್ಲಿ ಅಂಬೇಡ್ಕರ್ ಸರ್ಕಲ್ ಅಂತೇಳಿ. ಅದು ಪ್ರೈವೇಟ್ ಮಾಡ್ತಾ ಇದಾರ, ಖಾಸಗಿ ಖಾಸಗಿ ಸಹಭಾಗಿತ್ವದೊಳಗೆ ವೈದ್ಯಕೀಯ ಕಾಲೇಜ್ ಬ್ಯಾಡ ನಮಗ. ಅದು ಖಾಸಗಿ ಮಾಡಿದ್ರೆ ಮುಂದೊಂದ್ ದಿನ ಈಗ ಆಸ್ಪತ್ರೆನೂ ಖಾಸಗಿ ಮಾಡ್ತಾರ. ಆಮೇಲೆ ಇಲ್ಲಿ ಈ ಈ ಆವರಣ ಒಂದೂರ ಐವತ್ತು ಎಕರೆ ಜಾಗ ಇದೆ ಇದು ನಮ್ಮ ಸರ್ಕಾರ ಆಸ್ಪತ್ರೆ ಜಾಗ. ಅದನ್ನ ಮುಟ್ಟಿ ಹಾಕೋ ಸಲುವಾಗಿ ಇದು ಸಾವಿರಾರು ಕೋಟಿ ರೂಪಾಯಿ ಆಸ್ತಿ, ನಮ್ಮೆಲ್ಲರ ಆಸ್ತಿ. ಇದು ನಮ್ಮ ಸರ್ಕಾರ ನಡೆಸಬೇಕು. ಆಮೇಲೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಸರ್ಕಾರ ನಡೆಸಬೇಕು. ನಾವು ಪ್ರೈವೇಟ್ ದವ್ರಿಗೆ ಕೊಡಾಕ ನಾವು ಯಾವ ಕಾಲಕ್ಕೂ ಒಪ್ಪೋದಿಲ್ಲ. ಯಾಕಂದ್ರೆ ಬಿಜಾಪುರ ಜಿಲ್ಲೆ ಜನ ಏನ ಎಪ್ಪತ್ತೊಂಬತ್ತು ಪರ್ಸೆಂಟ್ ಏನೋ ಬಡತನದಲ್ಲಿದ್ದಾರೆ. ಅವ್ರು ಖಾಸಗಿ ಮಾಡಿದ್ರ ಅವರು ಆರೋಗ್ಯದಿಂದ ವಂಚಿತರಾಗ್ತಾರ, ಆರೋಗ್ಯ ಸೇವೆಯಿಂದ ವಂಚಿತರಾಗ್ತಾರ. ಯಾವ ಕಾಲಕ್ಕೂ ನಾವು ಇದು ಸರ್ಕಾರ ಆಸ್ಪತ್ರೆ, ಸರ್ಕಾರ ವೈದ್ಯಕೀಯ ಕಾಲೇಜು ನಾವು ಪ್ರೈವೇಟ್ ಮಾಡ್ಲಿಕ್ಕೆ ಬಿಡುದಿಲ್ಲ ಅಂತೇಳಿ ನಾವು ಹೋರಾಟ ಕೂತೀವ. ನಾಳೆ ಡಿಸೆಂಬರ್ ಒಂದನೇ ತಾರೀಕಿಗೆ ಎಪ್ಪತ್ತೈದು ದಿನ ಆಗ್ತದೆ ನಾವು ಅಲ್ಲಿ ಹೋರಾಟ ಕೂತ. ಅದಕ್ಕೆ ನಾವು ಆವತ್ತ ಒಂದು ಮೂವತ್ತರಿಂದ ನಲವತ್ತು ಸಾವಿರ ಜನ ಬಿಜಾಪುರ ಆ, ಜಿಲ್ಲೆಯ ಎಲ್ಲಾ ಭಾಗದ ರೈತರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಶೋಷಿತ ವರ್ಗದ ಸಂಘದವರು ಯಾರಿದ್ರು ಆ ಪ್ರತಿಭಟನೆ ಭಾಗವಹಿಸಿ ಸರ್ಕಾರಕ್ಕೆ ಎಚ್ಚರಗೊಳಿಸೋದಕ್ಕೆ. ಅಂದ್ರೆ ನಾವು ಪ್ರೈವೇಟ್ ಮಾಡಿಕೊಡಲ್ಲ, ಸರ್ಕಾರ ನಡೆಸ್ಬೇಕಂತೇಳಿ ನೀವೆಲ್ಲರೂ ಭಾಗವಹಿಸಲಿಲ್ಲ ಅಂದ್ರ, ಒಮ್ಮೆ ಪ್ರೈವೇಟ್ ಆತಂದ್ರ ಹಿಂದಾಡಿ ನೀವೇನ್ ಫ್ರೀ ಫ್ರೀ ತೋರಿಸೋತಿಲ್ಲ, ಫ್ರೀ ಇಲ್ಲ, ದುಡ್ಡು ಕೊಟ್ಟು ತೋರಿಸೋದಾಗ್ತದ.